ಸಾವಿರದ ಒಂಬೈನೂರ ಮೂವತ್ತೊಂದರ ಜಾತಿ ಗಣತಿ ಪ್ರಕಾರ ಸಾವಿರದ ಒಂಬೈನೂರ ಮೂವತ್ತೊಂದರ ಜಾತಿ ಗಣತಿ ಪ್ರಕಾರ ಕರ್ನಾಟಕದ ಗೆಜೆಟಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಎಡಗೈ ಸಮುದಾಯದ, ಮಾದಿಗರ ಸಮುದಾಯದ ಎಡಗೈ ಸಮುದಾಯದವರು ಮೂರುವರೆ ಲಕ್ಷ ಜನ ಇದ್ರು ಅಂತ ಘೋಷಣೆ ಮಾಡಿದ್ದಾರೆ. ಬಲಗೈ ಸಮುದಾಯದ ವಲಯರು ಒಂಬತ್ತುವರೆ ಲಕ್ಷ ಜನ ಇದ್ರು ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಇವತ್ತು ಏನು ವರದಿ ಈಚೆ ಬಂದಿದೆ, ಸನ್ಮಾನ್ಯ ನಾಗಮೋಹನ್ ದಾಸ್ ವರದಿ ಈಚೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಅಧಿಕೃತವಾಗಿ ಇನ್ನೂ ಘೋಷಣೆ ಆಗಿಲ್ಲ, ಆದರೆ ಎಲ್ಲೋ ಮಾಹಿತಿ ಸೋರಿಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ, ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಮೂರು ಲಕ್ಷ ಐದು ಸಾವಿರದ ಇದ್ದಂತಹ ಮಾದಿಗರು ಇವತ್ತು ಮೂವತ್ತೆಂಟು ಸಾವಿರ ಮೂವತ್ತೆಂಟು ಲಕ್ಷ ನಲವತ್ತು ಲಕ್ಷ ಜನ ಇದ್ದಾರೆ ಅಂತ ಅಲ್ಲಿ ಘೋಷಣೆ ಆಗಿದೆ. ನಾವು ಇವತ್ತು ಯೋಚನೆ ಮಾಡಬೇಕು, ಒಂಬತ್ತುವರೆ ಲಕ್ಷ ಜನ ಇದ್ದಂತಹ ನಮ್ಮ ವಲಯ ಸಮುದಾಯ ಎಷ್ಟಿರ್ಬೋದು ಅಂತ. ಆದರೆ ಅವರು ಅಲ್ಲಿ ನಮಗೆ ಕೊಡ್ತಾ ಇದ್ದಾರೆ ತಪ್ಪು ಮಾಹಿತಿಯನ್ನ, ಕೇವಲ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಇದು ಕಣ್ಣು ಮುಚ್ಕೊಂಡಿರೋ ಮಗು ಕೂಡ ಗೊತ್ತಾಗ್ತಾ ಇದೆ. ಮೂರುವರೆ ಲಕ್ಷ ಇರ್ತಕ್ಕಂತಹ ಮಾದಿಗರು ಎಡಗೈಯವರು ನಲವತ್ತು ಲಕ್ಷ ಆಗ್ತಾರೆ ಅಂತ ಹೇಳಿದ್ರೆ, ಒಂಬತ್ತುವರೆ ಲಕ್ಷ ಇರುವಂತಹ ವಲಯರು ಎಷ್ಟು ಸಮುದಾಯ, ಎಷ್ಟು ಜನಸಂಖ್ಯೆ ಇರಬೇಕು? ವಲಯರೇನು ಮದುವೆಗಳಾಗಿಲ್ಲ, ಮಕ್ಕಳಾಗಿಲ್ಲ, ನಮ್ಮ ಜನಸಂಖ್ಯೆ ಏನು ಇಮ್ಮಡಿ ಆಗಿಲ್ವಾ? ಇದು ನೇರವಾಗಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಇದು ತಪ್ಪು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು ಸರ್ಕಾರದ ಯಾವುದೋ ಒಂದು ಕೆಳ ಹಂತದ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತರು ಯಾರೋ ಇದನ್ನ ಸಮೀಕ್ಷೆಯನ್ನು ಮಾಡಿ ಸಚಿವರ ಒತ್ತಡಕ್ಕೋ ಅಥವಾ ಅಲ್ಲಿದ್ದ ಅಧಿಕಾರಿಗಳ ಒತ್ತಡಕ್ಕೋ ಅವತ್ತಿನ ಸಚಿವ ಸಮಾಜ ಕಲ್ಯಾಣ ಸಚಿವರನ್ನ ನೋ ಪಟ್ಟಿಯನ್ನು ನೋಡಿದ್ರೆ ಒಂದು ಎಚ್ ಆಂಜನೇಯ ಅವರು, ಎರಡು ಆನೇಕಲ್ ಎ ನಾರಾಯಣ ಸ್ವಾಮಿ ಅವರು, ಮೂರು ಗೋವಿಂದ ಕಾರಜೋಳ ಅವರು, ಇವರೆಲ್ಲ ಯಾವ ಸಮುದಾಯದವರು ಅಂತ ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಆದ್ರೆ ಇವತ್ತು ನಮ್ಮ ಬಲಗೈ ಸಮುದಾಯದ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರೋದ್ರಿಂದ ಈ ಎಲ್ಲ ನ್ಯೂನ್ಯತೆಗಳು ಈಚೆಗೆ ಬಂದಿದೆ. ಈ ಎಲ್ಲ ನ್ಯೂನ್ಯತೆಗಳು ಸರಿ ಹೋಗ್ಬೇಕಂದ್ರೆ ಜಾತಿ ಗಣತಿ ಅತ್ಯಂತ ಸಮಂಜಸವಾಗಿ ಆಗ್ಬೇಕು, ಪಾರದರ್ಶಕವಾಗಬೇಕು. ಸರ್ಕಾರಿ ಅಧಿಕಾರಿಗಳು ಏನು ಗಣತಿಯನ್ನ ಮಾಡೋದಕ್ಕೆ ಬರ್ತಾ ಇದ್ದೀರಿ, ಯಾವುದೇ ನೀವು ಪಕ್ಷಪಾತವನ್ನ ಮಾಡದೆ ಯಾರು ಸಾರ್ವಜನಿಕರು ಮತ್ತು ನಮ್ಮ ಸಮುದಾಯದವರು ಏನು ಮಾಹಿತಿಯನ್ನ ಉಪಜಾತಿಯನ್ನು ನಮೂದಿಸಲು ಹೇಳ್ತಾರೆ, ನೀವು ಅತ್ಯಂತ ಸಮಂಜಸವಾಗಿ ಸ್ಪಷ್ಟವಾಗಿ ನಮೂದನ್ನು ಮಾಡಿ ಅತ್ಯಂತ ಪಾರದರ್ಶಕವಾಗಿ ಈ ಒಂದು ಜಾತಿ ಗಣತಿಯನ್ನು ಮಾಡಿ ಉತ್ತಮವಾದ ಮಾಹಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಸನ್ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಕಲ್ವಾ?